ನಮಸ್ಕಾರ, welcome back to my YouTube channel. ಎಲ್ಲರೂ ಇಷ್ಟು ದಿನ ಆದಮೇಲೆ ಏನು ಇವಳು ಯೂಟ್ಯೂಬ್ ಚಾನಲ್ ಈಗ ಶುರು ಮಾಡಿದ್ದಾಳಲ್ಲ ಅಂತ ಥಿಂಕ್ ಮಾಡ್ತಿರ್ತಾರೆ. ಏನಿರ್ಬೋದು ಇದಕ್ಕೆ ರೀಸನು ಅಂತ. ರೀಸನ್ ಏನೂ ಇಲ್ಲ. ಒಂದು ವರ್ಷದ ಹಿಂದೆ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಸ್ಟಿಲ್ ನನಗೆ ಅವಾಗ ಎಡಿಟಿಂಗೆಲ್ಲ ಏನೂ ಬರ್ತಾ ಇರಲಿಲ್ಲ. ಸೊ ಈಗ ಅಲ್ಪ ಸ್ವಲ್ಪ ಕಲ್ತಿದ್ದೀನಿ ಎಡಿಟಿಂಗ್ ಅಲ್ವಾ, ಈಗ ಮಾಡೋಣ, ಈಗ ಒಂದು ಸ್ವಲ್ಪ ಫ್ರೀ ಆಗಿದ್ದೀನಿ. ನಾನು ಮನೇಲೇ ವರ್ಕ್ ಫ್ರಮ್ ಹೋಮ್ ಮಾಡೋದ್ರಿಂದ ನಂಗೆ ಸ್ಯಾಟರ್ಡೆ ಸಂಡೇ ಎಲ್ಲ ರಜೆ ಇರುತ್ತೆ. ಸೊ ಮನೇಲಿದ್ದು ಏನು ಮಾಡೋದು ಸುಮ್ಮನೆ, ಈಗಂತೂ ಬೋರ್ ಆಗುತ್ತೆ ಮನೇಲಿ ಇದ್ದು ಇದ್ದು ಇದ್ದು. ಈ ಥರದ್ದು ಏನಾದರೂ ಮಾಡ್ತಾಯಿದ್ರೆ ನನಗೂ ಒಂದು ಸ್ವಲ್ಪ ಮೈಂಡೆಲ್ಲ ಫ್ರೆಶ್ ಇರುತ್ತಲ್ವ. ಸೊ ಅದಕ್ಕೆ ಇದನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಎಷ್ಟು ಕಷ್ಟ ಆಯಿತು ಗೊತ್ತಾ, ಇನ್ನೊಬ್ರು ಯೂಟ್ಯೂಬ್ ಚಾನಲ್ ನೋಡಿ ಮಾಡೋದಂತೂ ಸಖತ್ ಕಷ್ಟ. ನಮಗೆ ಗೊತ್ತಿದ್ದರೆ ಇನ್ನೊಬ್ರಿಗೆ ಹೇಳ್ಕೊಡೋದು ಸಖತ್ ಈಸಿ, ಬಟ್ ಇನ್ನೊಬ್ರು ಯೂಟ್ಯೂಬ್ ಚಾನಲ್ ನೋಡಿ ನಾವು ಮಾಡೋದಂತೂ ತುಂಬ ಕಷ್ಟ. ನಾನು ಮಾಡಿದೆ ಮಾಡಿದೆ ಮಾಡಿದೆ, ಆ ಎರರ್ ಈ ಎರರ್ ಅಂತ ಹೇಳಿ ಎಲ್ಲ ಕಡೆ ಸರ್ಚ್ ಮಾಡಿ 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 ಮಾಡಿದ್ದೀನಿ, ಆಲ್ಮೋಸ್ಟ್ ಆಗಿದೆ. ಇನ್ನೇನು ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಮತ್ತು ನಿಮಗೆ ಇಷ್ಟ ಆಗುವಂಥ ಕಂಟೆಂಟೇ ಮಾಡ್ತೀನಿ. ಯಾವ ಕಂಟೆಂಟ್ ಬೇಕಂತ ನೀವು ಮೆಸೇಜ್ ಹಾಕಿದ್ರೆ ನಾನು ಆ ಕಂಟೆಂಟ್ ಬಗ್ಗೆ ಮಾಡ್ತೀನಿ. ಯಾಕಂದರೆ ನಿಮಗೋಸ್ಕರನೇ ನಾವು ಮಾಡ್ತಿರೋದು, ನನಗೋಸ್ಕರ ನಾನು ಮಾಡ್ಕೊತಿಲ್ಲ. ನನಗೆ ಇದರಿಂದ ಅಮೌಂಟ್ ಬರುತ್ತೆ ಅನ್ನೋದಕ್ಕಿಂತ ಹೆಚ್ಚು ಅಮೌಂಟ್ ಇಂಪಾರ್ಟೆಂಟ್ ಅಲ್ಲ. ಇನ್ನೊಬ್ಬರು ನನ್ನ ನೋಡಬೇಕು, ನಾನು ಇನ್ನೊಬ್ರನ್ನ ನೋಡಬೇಕು, ನನಗೆ ಇನ್ನೊಬ್ರ ಬಗ್ಗೆ ಗೊತ್ತಾಗಬೇಕು ಅಂದರೆ, ಹೊರಗಿನವ್ರ ಪರಿಚಯ ಆಗಬೇಕು ಅಂದರೆ ಯೂಟ್ಯೂಬ್ ಚಾನಲ್ ಅಂತೂ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು. ಇದಕ್ಕೆ ಫ್ಯಾಮಿಲಿ ಸಪೋರ್ಟ್ ಇದೆ ಅಂತ ಎಲ್ಲರೂ ಅಂದ್ಕೊತಿರ್ತಾರೆ. ಫ್ಯಾಮಿಲಿ ಸಪೋರ್ಟ್ ಇದ್ದಿದ್ದರಿಂದನೇ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋಕ್ಕಾಗಿದ್ದು. ಯಾಕಂದರೆ ಫ್ಯಾಮಿಲಿ ಸಪೋರ್ಟ್ ಎಲ್ರಿಗೂ ಬೇಕೇ ಬೇಕು. ನಮ್ಮನೇಲಂತೂ ಒಳ್ಳೇದು ಏನಾದರೂ ಮಾಡೋದಾದರೆ ಅವ್ರಿಗೆ ಒಪ್ಪಿಗೆ ಇರುತ್ತೆ. ನೀನು ಸೋಷಿಯಲ್ ಮೀಡ್ಯಾದಲ್ಲಿ ಕಾಣಿಸ್ಬೇಡ, ಅಲ್ಲಿ ಕಾಣಿಸ್ಬೇಡ, ಆ ಡ್ರೆಸ್ ಹಾಕಬೇಡ, ಈ ಡ್ರೆಸ್ ಹಾಕಬೇಡ ಅಂತ ಯಾವತ್ತೂ ಹೇಳಿಲ್ಲ. ನಿನ್ನ ಮನ್ಸಿಗೆ ಏನು ಸರಿ ಇದೆಯಾ ಅದನ್ನ ಮಾಡು ಅಂತ ಹೇಳ್ತಾರೆ. ಸೊ ಅವ್ರ ಸಪೋರ್ಟ್ ಇದೆ. ಎಲ್ಲದನ್ನೂ ತೋರಿಸ್ತೀನಿ ನನ್ನ ಅಣ್ಣನನ್ನು ಬಿಟ್ಟು, because ಅವ್ನಿಗಿಷ್ಟ ಇಲ್ಲ, ಇಷ್ಟ ಇಲ್ಲದ ಕೆಲಸ ನಾನು ಮಾಡಲ್ಲ, ಅವನಿಗಿಷ್ಟ ಇಲ್ಲ ಅಂದಮೇಲೆ ನಾನು ಅವ್ರನ್ನ ತೋರಿಸಲ್ಲ. ಸೊ ಮಾತಾಡೋದನ್ನೆಲ್ಲ ಕೇಳಿಸ್ತೀನಿ. ಅಪ್ಪ ಅಮ್ಮ ಅಜ್ಜ ಇದ್ದಾರೆ ಇಲ್ಲಿ, ಅವ್ರನ್ನ ತೋರಿಸ್ತೀನಿ. ನೀವು ಆಲ್ರೆಡಿ ತಮ್ಮನೆಲ್ಲ ನೋಡ್ದಂಗೆ ನಾನು ಇವತ್ತು ಅಜ್ಜಿ ಮನೆಗೆ ಹೋಗ್ತಿದ್ದೀವಿ. ಸೊ ಅಜ್ಜಿ ಮನೆಗೆ ಹೋದ್ಮೇಲೆ ಅಜ್ಜಿ ಮನೇಲಿ ಹೇಗಿರ್ತೀವಿ, ಅಜ್ಜಿ ಮನೆ ಹೇಗಿದೆ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ my video.
ನಮ್ಮ ಮನೇಲಿ ಮೂರು ನಾಯಿ ಇದೆ. ಒಂದು ಕಂತ್ರಿ ನಾಯಿ, ಎರಡು ಜಾತಿ ನಾಯಿ. ಒಂದು ನಿಮಿಷ ಇರಿ, ತೋರಿಸ್ತೀನಿ ಹೆಂಗಿದೆ. ಸೊ ಫುಲ್ ಕ್ಲಿಯರಾಗಿ ತೋರಿಸ್ತೀನಿ. ಈ ನಾಯಿ ಅಂತೂ ಸಖತ್ ವೈಲೆಂಟು, ತುಂಬ ಜೋರು ಅಂದರೆ ಜೋರು, ಬಿಟ್ಟರೆ ಕಚ್ಚಿಬಿಡುತ್ತೆ. ಅದಕ್ಕೆ ನಾವು ನೈಟೆಲ್ಲ ನೈಟ್ ಹೊತ್ತಿಗೆ ನಾಯಿನ ಯಾವತ್ತೂ ಬಿಡೋಲ್ಲ. ಯಾಕಂದರೆ ಇಲ್ಲೆಲ್ಲ ಓಡಾಡ್ತಿರ್ತಾರಲ್ವ ಜನ ಎಲ್ಲ, ಸೊ ನೈಟ್ ಹೊತ್ತಿಗೆ ಬಿಡಲ್ಲ. ಇನ್ನೊಂದಿದೆ, ಅದು ಲ್ಯಾಬು. ಅದು ಇಲ್ಲಿ ಬ್ಯಾಕ್ ಸೈಡಲ್ಲಿ ಕಟ್ಟಾಕಿದ್ದಾರೆ. ಯಾಕಂದರೆ ಅದಕ್ಕೆ ಮನುಷ್ಯರೆಲ್ಲ ಆಗಬೇಕು, ಫುಲ್ ಆಟ ಆಡೋದು ಆಟ ಆಡೋದು ಆಟ ಆಡೋದು. ಇದು ಫುಲ್ ಜೋರು, ಮನೆ ಕೌಲಿಗೆ ಮಾತ್ರ ಸರಿ. ಇನ್ನೊಂದು ಕಂತ್ರಿ ನಾಯಿ ಇದೆ, ಅದು ಇಲ್ಲೆಲ್ಲ ಎಲ್ಲ ಕಡೆ ಓಡಾಡ್ಕೊಂಡಿರುತ್ತೆ ಆರಾಮಲ್ಲಿ. ಇದ್ರ ಥರ ಎಲ್ಲ ಅಲ್ಲ, ಅದಕ್ಕೆ ಇದೇ ಫುಡ್ಡು ಅದೇ ಫುಡ್ ಅನ್ನೋದೇನೂ ಇಲ್ಲ. ಬಾ.
ನೋಡಿ ಫ್ರೆಂಡ್ಸ್, ಹಂಗೆ ಮಲ್ಕೊಂಡೇ ಇರ್ತಾನೆ ಯಾವಾಗ ನೋಡಿದ್ರು. ಯಾರಾದರೂ ಬಂದ ತಕ್ಷಣ ಫುಲ್ಲು ಅಲರ್ಟ್ ಆಗಿಬಿಡ್ತಾನೆ. ಇದು ನಮ್ಮನೆ ನಾಯಿ ಕತೆ. ಯಾವಾಗ ನೋಡಿದ್ರು ಮಲ್ಕೊಂಡಿರ್ತಾನೆ. ಯಾರಾದರೂ ಬಂದ ತಕ್ಷಣ ಅದು ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಅಬ್ಸರ್ವ್ ಮಾಡ್ಕೊಂಡು ಎದ್ಬಿಡ್ತಾನೆ. ಅದೇ ನಾವು ಮನೆಯವರೇ ಬಂದುಬಿಟ್ರೆ ಅಷ್ಟು ಏನು ಬೊಗಳೋದಿಲ್ಲ, ಏನೂ ಇಲ್ಲ. ಯಾರಾದರೂ ಬೇರೆಯವ್ರು ಬಂದ ತಕ್ಷಣ ಬೊಗಳ್ಬಿಡುತ್ತೆ. ಅದು ಹೇಗೆ ಅದು ಬೋನಲ್ಲಿದ್ದು ಆ ಥರ ಬೊಗಳುತ್ತೆ ಅನ್ನೋದು ಗೊತ್ತೇ ಆಗಲ್ಲ. ನಮಗೂ ಬೊಗಳ್ಬೇಕಲ್ವಾ? ಬೋನಲ್ಲಿದ್ದರೆ ಅದಕ್ಕೆ ನಾವೇ ಬಂದಿದ್ದಂತ ಅದು ಹೇಗೆ ಗೊತ್ತಾಗುತ್ತಲ್ವಾ? ಸೊ ಇದನ್ನ ನಿಮ್ಗೆ ಏನಾದರೂ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಆಯಿತಾ?
ಇದೇ ನಮ್ಮನೆ ಅಂಗಳ ತುಂಬ ಸಿಂಪಲ್ ಆಗಿದೆ. ಏನು ಆ ಥರ ಎಲ್ಲ ನಾವು ಆರ್ಭಟ ಮಾಡಿ ಇಟ್ಕೊಂಡಿಲ್ಲ. ಇಂಟರ್ಲಾಕ್ ಹಾಕ್ಸಿದ್ದೀವಿ ಇತ್ತಿತ್ತಲಾಗೆ. ಇತ್ತಿತ್ತಲಾಗೆ ಅಂದರೆ ಮನೆ ಒಕ್ಲಾಗ್ತೀವಲ್ಲ, ಆ ಟೈಮಿಗೆ ಹಾಕ್ಸಿರೋದು. ನನಗೆ ಈ ಪ್ಲೇಸ್ ಯಾಕೆ ಇಷ್ಟ ಅಂದರೆ, ಇಲ್ಲಿ ಬ್ಯಾಕ್ ಸೈಡ್ ಕಾಣುತ್ತಲ್ಲ, ಫ್ರಂಟ್ ಸೈಡು, ಮನೆ ಫ್ರಂಟ್ ಸೈಡು ಫುಲ್ ತೋಟ ಇರೋದು. ಸೊ ಅಂದರೆ ಕೂಲಾಗಿರುತ್ತೆ ಯಾವಾಗಲೂ, ನೀರೆಲ್ಲ ಹೊಡಿತೀವಲ್ಲ, ಸೊ ಯಾವಾಗಲೂ ಕೂಲಾಗಿರುತ್ತೆ. ಇನ್ನು ಆ ಕಡೆ ಸೈಡ್ ಬಂದುಬಿಟ್ಟು ಗದ್ದೆ ಇದೆ. ಗದ್ದೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತಪ್ಪ. ಫುಲ್ಲು ಗದ್ದೆ ನೆಟ್ಟಿ ಮಾಡದೇ ಇರಬೇಕಾದ್ರೆ ಗದ್ದೆ ಬಯಲಾಗಿರುತ್ತೆ. ನೆಟ್ಟಿ ಮಾಡಿದ ಮೇಲೆ ಗದ್ದೆ ಫುಲ್ ಹಸಿರಾಗಿರುತ್ತಲ್ವ, ಅದಕ್ಕೊಂದು ಇಷ್ಟ. ಈ ಕಡೆ ಸೈಡ್ ಬಂದುಬಿಟ್ಟು ಮತ್ತೆ ತೋಟ ಇದೆ, ಅದಕ್ಕೂ ಇನ್ನೂ ಇಷ್ಟ. ಸೊ ಇಲ್ಲಿ ಸಂಜೆ ಹೊತ್ತಿಗಂತೂ ಸಖತ್ ಕೂಲಾಗಿರುತ್ತೆ ವೆದರು. ಅಂದರೆ ಸೆಕೆ ಅಂತೆಲ್ಲ ಅನಿಸಲ್ಲ. ಸೆಕೆ ಇದೆ ಈಗ ತುಂಬ, ಬಟ್ ಆದರೆ ನಮಗಿಲ್ಲ ಅಷ್ಟು ಅನಿಸಲ್ಲ ಸೆಕೆ ಅಂತ. ಯಾಕಂದರೆ ನೀರು ಹೊಡಿತೀವಿ, ಫುಲ್ ತಂಪಾಗಿರುತ್ತೆ ಅಷ್ಟೆ. ಇನ್ನು ಇದನ್ನೆಲ್ಲ ನಿಮ್ಗೆ ತೋರಿಸಿಲ್ಲಲ್ವ, ತೋರಿಸ್ತೀನಿ.
ಇದು ನೋಡಿ ನಮ್ಮ ಎದುರುಗಡೆ ಮನೆ ಎದುರುಗಡೆ ಇರೋ ಅಂದರೆ ಗೇಟಿಂದ ಎದುರುಗಡೆ ಇರೋ ತೋಟ. ಹಂಗೆ ಈ ಕಡೆ ಬಂದ ತಕ್ಷಣ ಗದ್ದೆ ಕಾಣುತ್ತಲ್ಲ, ಇದು ಫುಲ್ ಗದ್ದೆ ಇದೆ, ತೋರಿಸ್ತೀನಿ ಒಂದು ನಿಮಿಷ ಹಂಗೆ ರೀ. ಇಲ್ಲಿ ಸಂಜೆ ಹೊತ್ತಿಗಂತೂ ಫುಲ್ ಹಕ್ಕಿಗಳ ಸೌಂಡೇ ಜಾಸ್ತಿ. ಏನು ಅಂದ್ರೆ ಬೋರಿಂಗ್ ಆ ಥರ ಏನೂ ಇಲ್ಲ. ಇಲ್ಲಿ ಗದ್ದೆ ಇದೆ. ನಾಡ್ದು ಇಲ್ಲಿ ಕ್ರಿಕೆಟ್ ಆಡಿಸ್ತಾರೆ ನಮ್ಮ ಗದ್ದೆಯಲ್ಲಿ. ನಮ್ಮ ಗದ್ದೆ ಮತ್ತು ನಮ್ಮದು ರಿಲೇಟಿವ್ ಗದ್ದೆ ಇದೆ, ಹಾಗಾಗಿ ಎಲ್ಲರದ್ದು ಗದ್ದೆಲಿ ಸೇರಿ ಕ್ರಿಕೆಟ್ ಆಡಿಸ್ತಾರೆ ನೆಕ್ಸ್ಟ್ ಮಂತಲ್ಲಿ, 13th ಮತ್ತು 14th. ಇಲ್ಲಿ ಈ ಕಡೆ ಸೈಡ್ ಬಂದ್ಬಿಟ್ಟು ಈ ಕಡೆ ಸೈಡು ಅಷ್ಟೇ ತೋಟ ಮಾಡಿದ್ದೀವಿ. ಈ ಕಡೆ ಮನೆ ಒಕ್ಲಾಗೋ ಟೈಮಿಗೆ ನಾವು ತೋಟ ಹಾಕಿದ್ದು. ತೋಟ ಚೆನ್ನಾಗಾಗಿದೆ ಈಗ, ಪರವಾಗಿಲ್ಲ. ಈ ಟೈಮ್ಗೆ ಸಖತ್ ಒಂಥರ ಕೂಲ್ ವೆದರ್ ನೋಡಿ, ಇಲ್ಲಿ ಸನ್ಸೆಟ್ ಆಗೋದೆಲ್ಲ ಕಾಣತ್ತೆ. ಸೊ ಎಷ್ಟು ಚೆನ್ನಾಗಿರುತ್ತಂದ್ರೆ ಫುಲ್ ಹಕ್ಕಿಗಳು ಮತ್ತೆ ವೆದರ್ ಎಲ್ಲ ಕೂಲ್ ಆಗಿರುತ್ತೆ. ಸೊ ನಮ್ಗಿಲ್ಲಿ ಅದಕ್ಕೆ ಇಷ್ಟ ಆಗುತ್ತೆ ನನಗೆ ಈ ಪ್ಲೇಸ್ ಯಾವಾಗಲೂ. ಮತ್ತು ಅಲ್ಲಿ ಬಂದರೆ ನಿಮ್ಗೆ ಕಾಣಿಸಲ್ಲ, ಹೊರಗಡೆ ಆದ್ಮೇಲೆ ತೋರಿಸ್ತೀನಿ. ಮೇಯ್ನ್ ರೋಡೇ ನಮಗೆ ಕೊಪ್ಪ ಟು ಶೃಂಗೇರಿ ಇನ್ನೊಂದು ರೋಡ್ ಇದೆ, ಆ ರೋಡು ನಮ್ಮ ರೂಟು ಇದೆ, ಎತ್ನಾಟಿ ಅಂತ ಈ ರೂಟು. ನಾನು ವೀಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ನಲ್ಲ, ಅದೇ ನಮ್ಮ ಮನೆ. ಜಸ್ಟ್ ಮನೆ ಇರೋದು ಇಷ್ಟ ಸಿಂಪಲ್ ಆಗಿದೆ ಅಷ್ಟೇ. ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಈಗಲೇ ಮಾಡಲ್ಲ, ಎಲ್ಲ ಸ್ವಲ್ಪ ಸೆಟಪ್ ಮಾಡಿ ಆಮೇಲೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು ಎಲ್ಲರೂ. ಬಟ್ ಈಗ ಇನ್ನೂ ಅಜ್ಜಿ ಮನೆಗೆ ಹೊರಡೋಣ ಅಂದರೆ ಇವ್ರು ಹೊರಡೋಕ್ಕೆ ಲೇಟ್ ಮಾಡ್ತಾರೆ, ತುಂಬ ಲೇಟ್ ಮಾಡ್ತಾರೆ. ನಮ್ಮಮ್ಮ ಅಂತೂ ಎಲ್ಲ ರೆಡಿ ಮಾಡಿಟ್ಟು ನಮ್ಮ ಅಪ್ಪಂಗೆ ಅಜ್ಜ ಅಪ್ಪ ಮತ್ತು ಅಜ್ಜ ಇರ್ತಾರೆ ಮನೇಲೆ. ಸೊ ಅವರಿಗೆಲ್ಲ ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು, ನಾವಿನ್ನು ಬರೋದು ಒಂದು 2-3 ಡೇಸ್ ಆಗುತ್ತೆ. ಸೊ ಅಲ್ಲಿವರೆಗೂ ಅವ್ರಿಗೆಲ್ಲ ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು ಮನೆಯೆಲ್ಲ ನೀಟ್ ಮಾಡಿಬಿಟ್ಟು ಹೊರಡ್ತಾರೆ. ಸುಮ್ಮನೆ ಅವ್ರನ್ನ ಕರೆದ್ರು ಅಂತೂ ಅವ್ರು ಬರೋಲ್ಲ, ಎಲ್ಲ ನೀಟ್ ಮಾಡಿಬಿಟ್ಟೆ ಅವ್ರು ಬರೋದು.
ಹಾಯ್ ಸೆಲೆಬ್ರಿಟೀಸ್, ಎಲ್ಲ ಏನು ಮಾಡ್ತಿದ್ದೀರಾ? ಎಲ್ಲರಿಗೂ ಶುಭ ಸಂಜೆ. ಏನಂದ್ರೆ ಇವತ್ತು ಒಳ್ಳೆ ಇಂಟ್ರೆಸ್ಟಿಂಗ್ ವಿಚಾರಗಳು ತುಂಬ ಇದೆ, ಎಲ್ಲನೂ ಒಂದೊಂದೇ ತೋರಿಸ್ತೀನಿ ಬನ್ನಿ. ಇವತ್ತು ಅಜ್ಜಿ ಮನೆಗೆ ಬಂದಿದ್ದೀನಿ. ನಿನ್ನೆ ತುಂಬ ಲೇಟ್ ಆಯಿತು ಸಂಜೆ ಬರಬೇಕಾದ್ರೆ, ಕತ್ಲೆ ಆಗಿತ್ತು. ಸೊ ಅಮ್ಮ ಎಲ್ಲ ಹೊರಟು ಬರಬೇಕಾದ್ರೆ ತುಂಬ ಲೇಟ್ ಆಯಿತು, ಹಾಗಾಗಿ ಬಂದ್ಮೇಲೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಕತ್ಲೆ ಆದಮೇಲೆ ಒಳಗಡೆ ಸ್ವಲ್ಪ ಬ್ಲರ್ರಾಗೆಲ್ಲ ಕಾಣಿಸುತ್ತೆ ಅಂತ ಮಾಡೋಕ್ಕೂ ಹೋಗಿಲ್ಲ. ಸೊ ಬೆಳಗ್ಗೆಯಿಂದ ನನ್ನ ಫ್ರೆಂಡ್ ಬಂದಿದ್ಲು, ಅವಳನ್ನೆಲ್ಲ ಮಾತಾಡಿಸ್ಕೊಂಡು ಆಟ ಆಡ್ಕೊಂಡು ಎಲ್ಲ ಫುಲ್ ಎಂಜಾಯ್ ಮಾಡಿಕೊಂಡು ಈಗ ಸಂಜೆ ಆಗಿದೆ. ಈಗೆಲ್ಲ ಒಂದು ಟೀ ಟೈಮು, ಟೀ ಎಲ್ಲ ಕುಡಿದ್ಬಿಟ್ಟು ಈಗ ಎಲ್ಲ ಕೆಲಸ ಮಾಡ್ತಿದ್ದಾರೆ. ಎಲ್ಲರನ್ನೂ ತೋರಿಸ್ತೀನಿ ಬನ್ನಿ. ಹಾಗೆ ನಮ್ಮ ಅಜ್ಜಿ ಮನೆಯೂ ತೋರಿಸ್ತೀನಿ, ತುಂಬ ಸಿಂಪಲ್ ಆಗಿದೆ, ಆದ್ರೂ ತೋರಿಸ್ತೀನಿ ಬನ್ನಿ. ನೋಡಿ, ಇದು ನಮ್ಮ ಅಜ್ಜಿ ಮನೆ, ತುಂಬ ಸಿಂಪಲ್ ಆಗಿದೆ, ಹಳೆ ಮನೆ ಅಲ್ವಾ, ಸೊ ಬಾರಿ ಏನು ಅರ್ಭಟ ಎಲ್ಲ ಇಲ್ಲ. ಇದು ನಮ್ಮ ಗಾಡಿ, ನಾನು ಅಣ್ಣ ಎಲ್ಲ ಬರ್ತಾರೆ ಓಡಿಸ್ಕೊಂಡು ಬಂದಿದ್ದಾರೆ ಗಾಡಿ. ಇದು ನಮ್ಮ ಮನೆ, ಇದು ನಾಯಿ, ಇನ್ನೊಂದು ನಾಯಿ. ಬನ್ನಿ ಒಳಗಡೆ ಹೋಗೋಣ. ಇದು ನಮ್ಮ ಅಜ್ಜಿ ಮನೆ ಹಾಲು, ಬನ್ನಿ ಒಳಗಡೆ.
ಮುಂದೆ ಬರೋ ಯಮನ ಪಕ್ಕದಿಂದ ಹೋಗಿ ಸಾಯ್ಸೋಕೆ ಅಂತೀಯ?
ಇದಿಲ್ಲಿ ಟಿವಿ ಇಟ್ಟಿದ್ದಾರೆ.
ನೀನೇ ಹೇಳ್ತಾ ಇರ್ತೀಯಲ್ಲ, ನಿನ್ಗೋಸ್ಕರ ಪ್ರಾಣ ಕೊಡ್ತೀನಿ ಪ್ರಾಣ ಕೊಡ್ತೀನಿ ಅಂತ.
ಇಲ್ಲಿ ಹೋದ್ರೆ ಶೋಕೇಸ್, ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನಾನು ಅಣ್ಣನ ಫೋಟೋ ಇದು, ಇಲ್ಲಿ ನಾನು, ಬಟ್ ಕಾಣಿಸಲ್ಲ ಕ್ಲಿಯರ್ ಆಗಿ.
ನೋಡು, ನಿನ್ನ ಒಡ ಹುಟ್ಟಿದ ಅಣ್ಣನ ಹಾಗ್ತಾನೆ ನೋಡ್ದೆ.
ಇಲ್ಲಿ ದೇವ್ರ ಫೋಟೋ, ಅದು ಇದು ಪ್ರೈಸ್ ಬಂದಿರೋದಲ್ಲ, ಇದು ಮಾವಂಗ್ ಬಂದಿರೋ ಪ್ರೈಸು.
ನಿನ್ನ ಒಡ ಹುಟ್ಟಿದ ಅಣ್ಣನ ಹಾಕ್ತಾನೆ ನೋಡ್ದೆ. ನಾನು ಒಡ ಹುಟ್ಟಿದ ತಮ್ಮನ್ ತರನೇ ನೋಡಿದ್ದೆ.
ಇಲ್ಲಿ ನಮ್ಮ ಅಪ್ಪ ಅಮ್ಮ ಇದ್ದಾರೆ ಇಲ್ಲಿ ಫೋಟೋದಲ್ಲಿ.
ಏನ್ ಮಾಡುವಂತ್ಯಾ ಹುಡುಗನಲ್ಲಿ?
ಇಲ್ಲಿ ಬಂದ್ರೆ ಟಿವಿ ಕಡೆ ಬಂದ್ರೆ ಇಲ್ಲೊಂದ್ ಕಾಟ್, ಇಲ್ಲಿ ಅಜ್ಜ ಮಲಗ್ತಾರೆ ಯಾವಾಗ್ಲೂ. ಇಲ್ಲಿ ಬಂದ್ರೆ ಇದೊಂದ್ ರೂಮು, ಇದೊಂಥರ ಸ್ಟೋರೇಜ್ ಇದ್ದಂಗೆ, ಏನು ಇಟ್ಟಿಲ್ಲ. ಇವ್ರ ಅಜ್ಜ ಅಜ್ಜಿ ಇಬ್ರೇ ಇರೋದಲ್ವಾ ಮನೇಲಿ, ಸೊ ಅವ್ರೇನು ಅಷ್ಟೆಲ್ಲ ಏನು ಇಟ್ಕೊಂಡಿಲ್ಲ, ಸುಮ್ನೆ ಹಿಂಗೆ. ಇದು ಮಾಲ್ಗೆ ಒಳಗೆ ಅಂದ್ರೆ ಅಟ್ಟ ಇರುತ್ತಲ್ಲ ಅದು, ಈಗ ಒಳಗೆ ಇಲ್ಲಿ ಮೇಲ್ ತೋರಿಸಿ. ಅಟ್ಟ ಎಲ್ಲ ಇಲ್ಲ, ತೆಗ್ದಿದ್ದಾರೆ ಈಗ ಫುಲ್. ಒಂದು 6 ಮಂತ್ ಆಯ್ತಷ್ಟೇ ತೆಗ್ದಿದ್ದಾರೆ. ಈಗ ಬನ್ನಿ, ಇಲ್ಲೊಂದು ರೂಮ್ ಇದೆ. ಇದಂತೂ ಸಖತ್ ಭಯ ನನ್ಗೆ ರೂಮ್, ಅದ್ರಲ್ಲಿ ನಿಮ್ಗೆ ಕಾಣಿಸಲ್ಲ, ಹೋಗಿ ಬ್ಯಾಕ್. ಲೈಟ್ ಇಲ್ಲ, ತೆಗ್ದಿದ್ದಾರೆ. ಇಲ್ಲಿ ಬಂದ್ರೆ ಇಲ್ಲೊಂದ್ ದೇವ್ರ ಮನೆ ಚಿಕ್ಕಕ್ಕೆ, ಇದಂದ್ರೆ ಹಳೆ ಮನೆ ಅಲ್ವಾ, ಸೊ ಅವಾಗೆಲ್ಲ ಹಿಂಗೆ ಇಟ್ಕೊಂತಿದ್ರಲ್ಲ, ಹಿಂಗಿದೆ. ಇದು ಊಟದ ಹಾಲು, ಒಳಗ್ ಬನ್ನಿ. ಇಲ್ಲಿ ಬನ್ನಿ, ಇಲ್ಲ ಅಮ್ಮ ಕೆಲ್ಸ ಮಾಡ್ತಿದ್ದಾರೆ, ಅದೇ ಇದ್ರೆ ಅಮ್ಮ ಕೆಲ್ಸ ಮಾಡ್ತಿದ್ದಾರೆ. ಹಳೆ ಮನೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂತಾರೆ ಬಿಡಿ. ಇಲ್ಲಿ ನಮ್ಮಮ್ಮ ಇದ್ದಾರೆ, ಹಿಂಗೆ ಬನ್ನಿ. ಇಲ್ಲಿ ಬರಕ್ಕೂ ಇಲ್ಲೊಂದ್ ರೂಮ್, ಇದಂದ್ರೆ ನಮ್ಮ ಮಾವ ಅತ್ತೆ ಬಂದಾಗ ಇಲ್ಲೇ ಎಲ್ಲ ಸ್ಟೇ ಆಗೋದವರು. ಇನ್ನೊಂದ್ ರೂಮು, ಇದ್ ಮಾವ ಅತ್ತೆ ಮದ್ವೆ ಆಗಿದ್ದಿದ್ ಬ್ಯಾನರು. ಇದೊಂದ್ ಕ್ಯೂಟ್ ಪಾಪು. ನಮ್ ಕೊಟ್ಟಿಗೆ ಅಂತೀವಿ ಅವಾಗ, ಈ ಕೊಟ್ಟಿಗೆ ತರ ಏನಿಲ್ಲ, ಹಾಲ್ ತರ ಮಾಡಿದ್ದಾರೆ ಅಷ್ಟೇ. ಮೊದ್ಲು ಇಲ್ಲಿ ಅಡ್ಗೆ ಮಾಡ್ತಿದ್ವಿ ನಾವು ನೆಲದಲ್ಲೇ, ಕೆಳಗಡೆ ಅಡ್ಗೆ ಮಾಡ್ತಿದ್ರು. ಇಲ್ಲಿ ವಾಶ್ರೂಮ್ ಇದೆ, ಇದು ಬಾತ್ರೂಮು, ಕಲ್ಲಿದೆ, ನೀವು ನೋಡ್ಬೋದು ಇಲ್ಲಿ. ಇಷ್ಟು ಜಾಸ್ತಿ ತೋರಿಸ್ಬೇಡ. ಹಿಂಗಿದೆ ಅಷ್ಟೇ. ಇದು ನಮ್ಮ ಅಜ್ಜಿ. ಸೊ ನೋಡಜ್ಜಿ,
ಅಜ್ಜಿ ಸಾಕು ಬನ್ನಿ. ಅಜ್ಜಿ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ಇದು ಶೃಂಗೇರಿ ಒಲೆ ಅಂತ ಇತ್ತಿತ್ಲಾಗ ಮಾಡ್ತಿದ್ರು, ಚೆನ್ನಾಗಿ ಮಾಡ್ತಿದ್ದಾರೆ. ಇದು ಇಲ್ಲಿ ಸೌದೆ ಎಲ್ಲ ಕೂಡಿದ್ದಾರೆ. ಇಲ್ಲೊಂದ್ ಬೆಕ್ಕಿದೆ ನೋಡಿ, ಇದು ಹೊಸ ಬೆಕ್ಕಿ, ಮನೆಗೆ ಹೊಸ ಎಂಟ್ರಿ. ಇಲ್ಲಿ ಕಾಣಿಸ್ತಿದೆಲ್ಲ ಇದು ಅಂಗಳ. ಇಲ್ಲಿ ತುಳಸಿ ಕಟ್ಟೆ ಆಯ್ತಾ, ಇದು ಹಳೇದಲ್ಲ ತುಳಸಿ ಕಟ್ಟೆ. ಸೊ ಸ್ವಲ್ಪ ಸಿಂಪಲ್ ಆಗಿ ಮಾಡಿದ್ದಾರೆ. ಇದಿನ್ನು ಆಲ್ಟ್ರ್ ಮಾಡಿಸ್ಬೇಕು ಮನೆ, ಆಲ್ಟ್ರ್ ಮಾಡಿಸಿಲ್ಲ ಸದ್ಯಕ್ಕೆ, ಹಿಂಗೆ ಇರ್ಲಿ ಅಂತ ಬಿಟ್ಟಿದ್ದಾರೆ. ಇದು ಇಲ್ಲಿ ಬಂದ್ರೆ ಈ ಕಡೆ ಇನ್ನೊಬ್ರು ಮನೆ ಇದೆ. ಇಲ್ಲೆಲ್ಲ ನೋಡಿ ಫುಲ್ ಮರ ಮರ ಮರ. ಅದೇನೋ ಎಂತ ಹಣ್ಣದು, ಕಿತ್ಲೆ ಹಣ್ಣ. ಹಾ, ಕಿತ್ಲೆ ಹಣ್ಣಿನ ಮರ ಅದು. ಈ ಕಡೆ ತೋರಿಸಿ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಫುಲ್ ತೋಟ ಹಾಕಿದ್ದಾರೆ. ಇಲ್ಲಿ ಅಷ್ಟೇ ತೋಟ ಹಾಕಿದ್ದಾರೆ. ಎದುರುಗಡೆ ಒಂದು ಕಾಡಿದೆ, ಅಲ್ಲೂ ಫುಲ್ ತೋಟ ಹಾಕಿದ್ದಾರೆ. ಇದೆಲ್ಲ ಅವ್ರದ್ದೇ, ಅಂದ್ರೆ ಇವರೇ ಎಲ್ಲ ಬೆಳೆಸಿದ, ಅಜ್ಜ ಅಜ್ಜಿನೇ ಬೆಳೆಸಿ ನೀರ್ ಹಾಕಿ ಫುಲ್ ಇವ್ರದ್ದೇ ಎಲ್ಲ ಕೆಲಸ. ಇದೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರಷ್ಟು ಮಾಡಿದ್ದೆ ಹೆಚ್ಚು. ಇದೀಗ ಇಂಟ್ರೆಸ್ಟಿಂಗ್ ಪ್ಲೇಸಿಗೆ ಒಂದ್ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಈಗ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಲ್ಲಿ ಫಾಲೋ. ಸ್ವಲ್ಪ ದೂರ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಮನೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮನೆಗಳೇ ಜಾಸ್ತಿ. ಇದೊಂಥರ ಹೆಂಗಂದ್ರೆ ಒಂದ್ ಸೈಡ್ ಲೈನ್ ಅಂತೀವಲ್ಲ, ಒಂದ್ ಸೈಡ್ ಲೈನ್ ಮನೆ ಅಂತ, ಹಂಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬರೀ ಮನೆನೇ ಜಾಸ್ತಿ ಇರೋದು. ಬನ್ನಿ ಸ್ವಲ್ಪ. ಓಯ್, ಈ ಮನೆ ಇಂಟ್ರೆಸ್ಟಿಂಗ್ ಪ್ಲೇಸ್ ಅಂತ ಹೇಳಿದ್ಮೇಲೆ ಸೆಲೆಬ್ರಿಟೀಸ್ ಅಲ್ಲಿಗೆ ಹೋಗೋ ದಾರಿ ಇದೆ ಬನ್ನಿ. ಇದು ಫುಲ್ ಕಾಲು ದಾರಿ ಅಂತ, ಹಾ ಕಾಲು ದಾರಿ ಅಂತಾರಲ್ಲ ಅದು. ಬನ್ನಿ ಇಲ್ಲಿ ನೋಡಿ, ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಕಾಡೇ ಜಾಸ್ತಿ ಇಲ್ಲಿ. ಇಲ್ಲಿ ಯಾರು ಬೇಕಾದ್ರೂ ಮನೆ ಮಾಡ್ಕೊಬೋದು, ಬಟ್ ಮಾಡ್ಕೊಂಡಿಲ್ಲ ಅಷ್ಟೇ. ಎಲ್ಲ ತೋಟ ಹಾಕೊಳಕ್ಕೋಸ್ಕರ ಇದನ್ನೆಲ್ಲ ಅಕ್ರಮ ಮಾಡ್ಕೊಂಡಿದ್ದಾರೆ. ಬನ್ನಿ ಒಂದೇನೋ ತೋರಿಸ್ತೀನಿ, ಅಲ್ಲಿ ಝೂಮ್ ಮಾಡ್ತೀನಿ ನೋಡಿ. ಅಲ್ಲಿ ನೋಡಿ, ಎರಡು ತುಳಸಿ ಗಿಡ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಮನೆ ಇದೆ ಅಲ್ಲ, ಇಲ್ಲೊಬ್ರದ್ ಮನೆ ಇದೆ, ಅವರು ಎರಡು ತುಳಸಿ ಗಿಡನ ಕ್ರಿಯೇಟ್ ಮಾಡಿದ್ದಾರೆ. ಹೇಗೆ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ನಮ್ಮ ಮಲೆನಾಡಿನ ಪರಿಸ್ಥಿತಿ. ಇಂಟ್ರೆಸ್ಟಿಂಗ್ ಪ್ಲೇಸ್ ಅನ್ನಲ್ಲ, ಅಲ್ಲೇ ಹತ್ತತ್ರ ಬಂದ್ವಿ, ಬಟ್ ಹತ್ರ ಇದೀವಿ ಅಷ್ಟೇ, ಅಲ್ಲಿಗೆ ಹೋಗಿಲ್ಲ. ಇದೊಂದು ಭಟ್ರ ಮನೆ ಇದೆ ಇಲ್ಲಿ. ಇಲ್ಲಿ ನೋಡಿ ಹೇಗಿದೆ ನೇಚರ್, ಸಖತ್ತಾಗಿದೆ, ಫುಲ್ಲು ಗ್ರೀನರಿ ಗ್ರೀನರಿ. ಆ ಕಡೆ ಈ ಕಡೆ ಎಲ್ಲ ತೋಟ ಎಲ್ಲ ಹಾಕಿದ್ದಾರೆ. ಸೊ ಸ್ವಲ್ಪ ತೋಟ ಸ್ವಲ್ಪ ಕಾಡು. ಬನ್ನಿ ಅಂತ ಹೇಳಿದ್ನಲ್ಲ, ಇಂಟ್ರೆಸ್ಟಿಂಗ್ ಪ್ಲೇಸ್ ಅಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪ್ಲೇಸ್ ಏನ್ ಗೊತ್ತಾ, ಇಲ್ಲಿ ಎಲ್ಲರೂ ಬದುಕಿರ್ಬೇಕಾದ್ರೆ ಜನಗಳು ಹೆಣ್ಣು ಹೊನ್ನು ಮಣ್ಣು ಜಾತಿ ಮತ ಅಂತ ಹೇಳ್ಕೊಂಡು ಯಾವಾಗ ನೋಡು ಬಟ್ಕೊಂತಿರ್ತಾರೆ. ನಂಗೆ ಅದ್ ಬೇಕು ಇದ್ ಬೇಕು ಅದಿಲ್ಲ ಅದ್ ಬೇಕು ಇದ್ ಬೇಕು ಅಂತ ಯಾವಾಗ್ಲೂ ಏನೋ ಹೇಳಿದ್ದೇ ಹೇಳ್ತಿರ್ತಾರೆ. ಆದ್ರೆ ಇಲ್ಲಿ ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ, ಬದುಕಿರ್ಬೇಕಾದ್ರೆ ಜಾತಿ ಮತ ಭೇದ ಭಾವ ಎಲ್ಲ ನೋಡ್ತಾರೆ. ಆದ್ರೆ ಸತ್ತ ಮೇಲೆ ಜಾತಿ ಮತ ಭೇದ ಭಾವ ಯಾವ್ದು ನೋಡ್ದೆ ಎಲ್ಲರೂ ಒಂದೇ ಜಾಗದಲ್ಲಿ ಮಲಗಿದ್ದಾರೆ. ಅದೇನಂತ ಹೇಳಿ, ಏನಂತ ನಿಮ್ಗೂ ಗೊತ್ತಿರಲ್ಲ, ಸ್ವಲ್ಪ ಜನ ಗೊತ್ತಿರ್ಬೋದಷ್ಟೇ. ಇಂಟ್ರೆಸ್ಟಿಂಗ್ ಏನಂದ್ರೆ ಇಲ್ಲೊಂದು ಸ್ಮಶಾನ ಇದೆ, ತೋರಿಸಿ ಹೇಳಿ.
ಇಲ್ಲಿ ಇಲ್ಲಿ ಇಲ್ಲಿ. ಹಾ, ಈ ಜಾಗದಲ್ಲಿ ಎಲ್ಲರೂ ಅಲ್ಲೇ ಮಲಗಿದ್ದಾರೆ. ಯಾವ ಜಾತಿ ಭೇದ ಭಾವ ಇಲ್ಲ, ಆ ಜಾತಿ ಈ ಜಾತಿ ಅನ್ನೋದೇನು ಇಲ್ಲ. ಎಲ್ಲರೂ ಇಲ್ಲೇ ಮಲಗಿದ್ದಾರೆ. ಇಲ್ಲೇ ಮಲಗಿದ್ದಾರೆ ಅಂದ್ರೆ ಬದುಕಿರ್ಬೇಕಾದ್ರೆ ಆ ಜಾತಿ ಭೇದ ಭಾವ ಯಾಕೆ ಬೇಕು ಹೇಳಿ ಅಲ್ವಾ? ನಮ್ ಸೆಲೆಬ್ರಿಟೀಸ್ ಈಗ ಇದ್ದವರೆಲ್ಲ ಹಾಗೆ ಮಾಡಲ್ಲ ಅಂತ ಅನ್ಕೊಂತೀನಿ. ಎಲ್ಲ ಒಳ್ಳೆಯವರೇ ಇದ್ದಾರೆ ಬಿಡಿ.
ನಮ್ಮ ದೇಶದಲ್ಲಿ ಕಳ್ಳರ ಕಾಟ ಜಾಸ್ತಿ ಅಲ್ವಾ? ಈ ಸೈಡ್ ಎಲ್ಲ ತೋರಿಸಿ, ಈ ಸೇತುವೆ ಸಂಧಿ ಎಲ್ಲ ಇರುತ್ತಲ್ಲ, ಈ ಕಂಬಿ ಎಲ್ಲ, ಅದೆಲ್ಲ ಒಂದ್ಸಲ ಮಿಡ್ ನೈಟ್ ಅಲ್ಲಿ ಕಿತ್ಬಿಟ್ಟಿದ್ದಾರೆ.
ಸೆಲೆಬ್ರಿಟೀಸ್ ನ ಒಂದು ನಿಗೂಢ ಇಂಟ್ರೆಸ್ಟಿಂಗ್ ಪ್ಲೇಸಿಗೆ ಅಂತಂತೂ ಬಂದೇ. ಪ್ಲೇಸಿನ ಹೆಸರು ಏನಂದ್ರೆ, ಒರಿಜಿನಲ್ ಹೆಸರು ನಮ್ಗಿನ್ನೂ ಗೊತ್ತಾಗಿಲ್ಲ ಏನು ಅಂತ, ಯಾಕಂದ್ರೆ ಅದನ್ನ ಯಾರು ಹೇಳ್ತಿರ್ಲಿಲ್ಲ. ಬಟ್ ಇಲ್ಲಿ ಜನಗಳು ಏನಂತ ಕರಿತಿದ್ರು ಅಂದ್ರೆ ಇದನ್ನ ಕಾಡು ಮನೆ ಅಂತ ಕರಿತಿದ್ರು. ನೋಡಿ ಎಷ್ಟು ಒಂಥರ ಭಯಾನಕವಾಗಿದೆ. ಬನ್ನಿ ಒಳಗಡೆ ಹೋಗೋಣ, ಸ್ವಲ್ಪ ನಿಧಾನಕ್ಕೆ ಬನ್ನಿ. ಒಂದು ನಿಗೂಢವಾಗಿರುವ ಮನೆ, ಕಾಡು ಮನೆ. ಎಲ್ಲ ಜನ ಹೇಳ್ತಿದ್ರಲ್ಲ ಅದೇ ಕಾಡು ಮನೆ. ಬನ್ನಿ.
ನಂಗೆ ಹೆದರಿಕೆ ಆಗ್ತಿತ್ತು. ಇನ್ನು ನಿಮ್ಗೆ ಎಲ್ಲಿಂದ ಹೇಳೋಣ ಅಲ್ವಾ? ಬನ್ನಿ, ಅದ್ರ ಸುದ್ದಿಗೆ ಹೋಗೋದು ಬೇಡ.
ಹಾ ಸೆಲೆಬ್ರಿಟೀಸ್, ನಾನು ಇಲ್ಲಿವರೆಗೂ ಹೇಳ್ತಿದ್ದ ಕಥೆಯಲ್ಲಿ ಇನ್ನೊಂದು ಟ್ವಿಸ್ಟ್ ಏನು ಗೊತ್ತಾ? ಇಲ್ಲಿ ಈ ಮನೇಲಿ, ಪಾಳು ಬಿದ್ದ ಮನೇಲಿ ಒಂದು ಫ್ಯಾಮಿಲಿ ಇತ್ತು 4-5 ವರ್ಷಗಳ ಹಿಂದೆ. ಆ ಫ್ಯಾಮಿಲಿ ಕೂಡ ಒಂದು ಅನುಭವ ಆದಮೇಲೆ ಅವ್ರು ಈ ಮನೇನ ಬಿಟ್ಟು ಹೋದರು. ಆಮೇಲೆ ನಮಗೆ ಅದ್ರ ಬಗ್ಗೆ ಎಲ್ಲ ನಂಬಿಕೆ ಇರಲಿಲ್ಲ, ನಮ್ಮ ಅಪ್ಪ ಅಮ್ಮಂಗೆ ಕೂಡ ಅದ್ರ ಬಗ್ಗೆ ನಂಬಿಕೆ ಇರಲಿಲ್ಲ. ಸೊ ನಾವು ಆವಾಗ ಯಾರು ಏನೇ ಹೇಳಿದ್ರು ಕಾಡು ಮನೆಗೆ ಬಂದ್ಬಿಟ್ವಿ. ಬಂದಮೇಲೆ ಏನಾಯಿತು ಗೊತ್ತಾ? ಬಂದಮೇಲೆ ಏನಾಯಿತು ಅಂತ ಇನ್ನೊಂದು ದಿನ ನಿಮಗೆ ಸ್ಟೋರಿ ಹೇಳ್ತೀನಿ. ಅದನ್ನ ಒಳ್ಳೆ ಕಂಟೆಂಟ್ ಆಗಿ ರೆಡಿ ಮಾಡಿ ನಿಮಗೋಸ್ಕರ ನಿಮ್ಮ ಮುಂದೆ ತಂದಿಡ್ತೀನಿ. ನೀವು ಬೆಚ್ಚಿ ಬೀಳುವಂತಹ ಒಂದು ಕತೆ ಈ ಮನೆ ಹಿಂದೆ ಇದೆ. ತೆರೆ ಮೇಲೆ ತರಬೇಕು ಅಂತ ಅದನ್ನ ಇದ್ದೀನಿ. ಅದನ್ನ ಯಾವಾಗ ತರ್ತೀನಿ ಅಂತ ನಿಮಗೂ ತೋರಿಸ್ತೀನಿ.